ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಹುಡುಗ Rock Muragesh Hiremath ರೀ. ನಿನ್ನೆ ವ್ಲಾಗ್ ನೋಡಿದಂಗೆ ನಾವು ಅಯೋಧ್ಯೆ ಕಡೆ ಪ್ರಯಾಣ ಬೆಳೆಸಿದ್ವಿ ರೀ. ಸೊ ಆನ್ the way ಇದು ಯಾವ ಗ್ರಾಮ ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಹೋಗುವಂಥ ಭಕ್ತರಿಗೆ ಅವರು ದಾಸೋಹದನ್ನು ಮಾಡಿದ್ರಲ್ಲ, ಅವರಿಗೆ ರಿಯಲ್ಲಿ ಶತ ಕೋಟಿ ಕೋಟಿ ನಮನಗಳು ರೀ. ಫುಲ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಐತ್ರಿ. ನನ್ನ YouTube channel name Rock Murugesh Hiremath ಅಂತ ಐತಿ. ಹಿಂಗೆ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ video.
Hello everyone, good morning, ನಮಸ್ತೆ ಕರ್ನಾಡು ಕರ್ನಾಟಕ. ನಾವು ಅದೇವಿ ರಾಮ ಮಂದಿರದಾಗ, ಅಯೋಧ್ಯ ಗುಡಿ ಹೊಂಟೇವ್ರಿ ದರ್ಶನ ಮಾಡಕ್. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕೂಗ್ರೋ ಘೋಷಣೆ ಕೂಗ್ರೋ, ಜೈ ಶ್ರೀರಾಮ್. ಇದು ನೋಡ್ರಿ, ನಮ್ಮ ಸಿಟಿ ಬಸ್ ಹೆಂಗ್ ಮಾಡತೈತಿ. ಸ್ವಲ್ಪ ಗಾಡಿ ಡಕ್ಕಲಾಗೈತಿ, ಜಗೊಂಡ್ ಬರತ್ತೆ. ಇಲ್ಲೇ ಅದಾರ ಮಂತೇಶನ, ಇಲ್ಲೇ ಅದಾರ ಅಭಿ, ಅಂಡ್ here it's
ನಮ್ಮ ಅಣ್ಣ ನಮ್ಮ
ಅದೇ ರಾಮ ಮಂದಿರ ಕಡೆ ಹೊಂಟ ನೋಡ್ರಿ, ಐತಿ.
ಭೂಮಿಯ ತೂಕವ ಭೋರ್ಗರೆದವನು, ಬಾನಿನ ಒಡೆತನದವನು, ನಕ್ಷತ್ರ ಮಂಡಲ ಚದುರಿಸಿದವನು, ಕಾಲವ ಎದುರಿಸಿದವನು, ಘನವೀರ ರಣಧೀರ, ಇತಿಹಾಸವಾಗಿ ದಿಕ್ಕನೆತ್ತು ಬಂದ ಬಂದ ರೇ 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 ಬಜರಂಗಿ ರೇ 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 ಬಜರಂಗಿ.
ಮುಗಿಸ್ಕೊಂಡು ಮಾಡತ್ತೇವ್ರಿ ಶಾಪಿಂಗ್. ಶಾಪಿಂಗ್ ಅಂದ್ರೆ ಶಾಪಿಂಗು ಆಯ್ತು, ಎಲ್ಲಾನು ಆಯ್ತು ರೀ. ರಾಮ್ಲಾಲನ ಒಂದು ಫೋಟೋ ತೊಗೊಂಡೇವ್ರಿ. ಇದು ಅಂತೇಳಿ ಕಿಸಿಂದ ಅದೇನೈತೆ ನೋಡ್ರಿ, ಜನ ಹೆಂಗೈತಿ ಇಲ್ಲಿ. ನಮ್ಮ ಹುಲಿಗಳು ಏನೋ ತಿನ್ನಾಕತ್ತಾವು, ಇನ್ನೊಂದು ಎರಡು ಹುಲಿಗಳು ಇಲ್ಲಿ ಏನೋ ತಗೊಳಕತ್ತಾವು. ಅವ ಇಲ್ಲಿ ಕೈ ಮಾಡಾಕತ್ತಾನ. ಆತ್ರಿ, ಹಿಂಗೈತೆ ನೋಡ್ರಿ ರಾಮ ಮಂದಿರ. ಯಾರು ಬರ್ಬೇಕಂದ್ರೆ ಬರ್ರಿ. We are in Lucknow. ಈಗ ಸಮಯ 1 ಗಂಟೆ 32 ನಿಮಿಷ.
ನೋಡ್ರಿ, ಸಿಗ್ನಲ್ದಾಗ ಈ ಥರ ಬ್ಲಾಗ್ ಮಾಡಬಾರ್ದು.
ಈಗ ನಾವು ಅದೇವ್ರಿ ಎಕ್ಸಾಕ್ಟ್ಲಿ ಈಗ ಸಮಯ 1 ಗಂಟೆ 32 ನಿಮಿಷ. ಲಕ್ನೋ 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 ಸಿಟಿಯಲ್ಲಿ ರೀ. ತಾಜ್ ಮಹಲ್ ಕೊಂಡೇವ್ರಿ, Agra. It's a Lucknow city, you can see from here. ಅಜ್ಜಿ ಐತ್ರಿ ಲಕ್ನೋನು. ದೊಡ್ಡ ದೊಡ್ಡ ಬಿಲ್ಡಿಂಗ, ಮನಿಗಳು, ಅಪಾರ್ಟ್ಮೆಂಟ್ಗಳು.
ನೀವು ರೊಕ್ಕ ತಂದಾರೋ ಏನ್?
ಎಲ್ಲಿ ರೊಕ್ಕ, ಏನ್ ಸುದ್ದಿ? ಕಟ್ಟಡ ಮೇಲೆ ಕಟ್ಟಡ, ಕಟ್ಟಡ ಮೇಲೆ ಕಟ್ಟಡ ಕಟ್ಟೆ ಬಿಟ್ಟಾರ್ರಿ. ಅದನ್ನ ನಾವ್ ಹಿಂಗೈತಿ ನೋಡೋಡಿಗೆ ನಮ್ ಗೋಣ ಹಾಕತ್ರಿ ಅದಾಗ. ಅಂತಿಂತ ಕಟ್ಟಡಗಳದಾವ ಇಲ್ಲಿ. ಅಂತ ಕಟ್ಟಡ ನಮ್ಮ ಕರ್ನಾಟಕ ಬೆಂಗಳೂರಾಗ ಅದಾವು. ಏನ್ ಮಾಡ್ತೀರಿ?
ನಾವೇನ್ ಕಮ್ಮಿ ಅನ್ರಿ ಏನು?
ಹಾ, ಕರ್ನಾಟಕದವ್ರನ್ನ ಯಾವಕ್ಕೂ ಕಮ್ಮಿ ಇಲ್ರಿ. ಬ್ಯಾಂಕಿ ಬಬಲಾ ಅನ್ಕೋತ ಹಂಗ ಹೊಂಟೈತ್ರಿ ನಮ್ ಗಾಡಿ ಅಂತರು. ನಮ್ಮ ಮಂದೇಶನಾರಂತ್ರು ಒಟ್ಟ ತಿಂಡಿ ಮೇಲೆ ಗಾಡಿ ಹೊಡ್ಯಾಕತ್ ಬಿಡಾರ್ರಿ. ನಾಲ್ಕು ನೋಟಿಗೆ ಒಟ್ಟ ಸಂಜೆನಾಗ ಆಗ್ರಾಕರಿ ಇವತ್ತು. ಇಲ್ಲಿ ಅಂತರು ಹಿಂದಿನವ್ರು ಅಂತರು ಇಲ್ಲಿ ಅದಾರ. ನಮ್ಮ ಮಲ್ಲು ಅಣ್ಣಾರ ಇಲ್ಲಿ ಅದಾರ. ಅವಿ ಅವಿ ಹಿಯರ್ ಶಂಕರಣ್ಣ. ಅಲ್ಲಿ ನಮ್ಮ ಸಿಟಿ ಬಸ್ ಅಲ್ಲೇ ಕುದ್ದಲೆ ಕೈ ಮಾಡ್ತೈತ್ರಿ, ಮಕ್ಕೋತೈತಿ ಸಿಟಿ ಬಸ್ ಹಿಂದಿಂದ ಹಿಂದ. ನಮ್ಮ ಭೀಮ್ಶಿ ಅಣ್ಣ ಬಿಲ್ಡಿಂಗ್ ನೋಡತ್ತಾರ, ಏನ್ ಕಟ್ಟ್ಯಾರಪ್ಪ ಇವ್ರ ಅಂತ ಹೇಳಿ. ಎಲ್ಲ ನಾನು ಇಂಥ ಯಾವಾಗ ಕಟ್ತೀನಿ ಏನಂತ ನಮ್ಮ ಭೀಮ್ಶಿ ಅಣ್ಣ
ನಾ ಯಾವಾಗ ಕಟ್ಟಬೇಕಂತ ಪಕ್ಕ ಇದ ನನ್ ಕಟ್ಟಿದ್ನಿ.
ಕಟ್ತಾನ ಕಟ್ತಾನ ಭೀಮ್ಶಿ ಅಣ್ಣನು. ನಮ್ಮೂರು ಮಾಡೋಣ್ರಿ, ಬೆಳೆ ಬಿ ನಮ್ಮೂರ್ರಿ. ಇಲ್ಲೇ ಲಕ್ನೋಯಿಂದ ಒಂದು 1800 ಕಿಲೋಮೀಟರ್ ಹೆಚ್ಚು ಕಡಿಮೆ ದೂರ ಐತ್ರಿ ಅಟ್ಟ, ಭಾಳ ಏನಿಲ್ರಿ. ಒಂದು ವಿಡಿಯೋ ತೋರಿಸ್ತಿದ್ದೆ, ಮಿಸ್ ಆಯ್ತು ರೀ. ವಿಡಿಯೋ ಆನ್ ಇರಲಿಲ್ಲ ಅವಾಗ. ಯಾವ ಥರ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ ಇಲ್ಲಿ ಅಂತ, ಏನು ಫಾಲೋ ಮಾಡ್ತಾರೆ ಇವ್ರು. ಅಲ್ಲಿ ನೋಡ್ರಿ, ಸಿಗ್ನಲ್ ಬಿದ್ದೈತಿ. ಇಂಥ ಸಿಗ್ನಲ್ದಾಗ ಅವ ಕಾರ್ನ ಹೋದಾರೆ, ವೆರ್ನಾ ಕಾರ್ನ ಬ್ಯಾವ್ ಏನ್ ಮಾಡ್ತೀರಿ.
ಇಲ್ಲಿ ನೋಡ್ರಿ, ಎಲ್ಲಾರು ಸಾಲಿನ ಇಲ್ಲಿ
ಸಿಗ್ನಲ್ಗಳು ಯಾಕೆ ಮಾಡಿರ್ತಾರೆ? ಅಪಘಾತಗಳಾಗಬಾರ್ದು, ನಿಮ್ಮ ನಂಬ್ಕೊಂಡು ಮನೆಯಲ್ಲಿ ಜೀವಗಳಿರ್ತಾವು, ಸಂಸಾರ ಇರ್ತೈತಿ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ಕೊಂಡು ಹೋದಿ, ನಿಧಾನವಾಗಿ ಚಲಿಸಿ ಅಂತ ಹೇಳಿ ಮಾಡಿರ್ತಾರೆ. ಅದನ್ನ ಬಿಟ್ಟುಕೊಟ್ಟು ಪ್ಯಾಲಿಗತ್ಲೆ ಗಾಡಿ ಹೊಡೆದ್ರೆ ಪ್ಯಾಲಿಗತ್ಲೆ ದೇವ್ರ ಮೇಲೆ ಕರ್ಕೊಂಬರ್ತಾನೆ ನಮ್ಗೆ. ಸೊ ನೋಡ್ಕೊಂಡು ಓಡಿಸ್ರಿ ಗಾಡಿಗಳೆಲ್ಲ, ಯಾರೇ ಆಗಲಿ. ಸಿಗ್ನಲ್ ಅದ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ಬೇಕು ನಾವೆಲ್ಲ. ಯಾವ್ದನ್ನೇ ಆಗಲಿ ಚಂದಕ್ಕೆ ಮಾಡಿರಂಗಿಲ್ಲ ಅವನ್ನ. ಅದು ನೋಡ್ರಿ ಹೆಂಗೆ ಹೋಗಾರ ಬೈಕ್ ನೋಡ್ರಿ. ಎಲ್ಲಿ ಏನು ನೋಡ್ರಿ, ಇಲ್ಲೊಂದು ತೋರಿಸ್ತಂತ ಹೇಳಿ ಹೇಳ್ಬೇಕು.
ನೋಡ್ರಿ ಅಕ್ಕನ್ ಚಸ್ಮಾ ನೋಡ್ರಿ.
ಅಕ್ಕ ಗಾಡಿ ಹೆಂಗೆ ಹೊಡ್ಯತ್ತಾಳ, ಸುಮ್ಮ ಹಂಗೆ ಕ್ಯಾಶುವಲ್ ಆಗಿ ನೋಡ್ರಿ.
ಇನ್ನ ತಗೋ, ಇನ್ನ ತಗೋ, ಇನ್ನ ತಗೋ ತೊಂಬ.
ಬೇಡ ಬೇಡ, ಹಂಗೆ ಹಿಡಿಯೋದು ಬೇಡ. ಕಾಮನ್ ಕ್ಯಾಮನ್ ಬಿ ಅಲರ್ಟ್. ನೋಡ್ರಿ ಅಕ್ಕ ಹೆಂಗೆ ಹೊಡ್ಯತ್ತಾಳ ಗಾಡಿ. ನಮ್ಮ ದೇಶದಾಗ ಹೆಣ್ಮಕ್ಳು ಯಾವ್ದಕ್ಕೂ ಕಡಿಮೆ ಇಲ್ರಿ, ಮುಂದೆ ಬಿಟ್ಟಾರ್ರಿ. I think it's ಯಾವ ಕಾರ್ ಅಂತಂದ್ರೆ ಟಾಟಾ ರೀ ಇದು, ಟಾಟಾ ಟಾಟಾ ಗಾಡಿ ಜಸ್ಟ್ ಓಡಿಸೋದಾರ.
ಸಿಗ್ನಲ್ ಕುಲ ಆತ್ರಿ, ಹೊರಡು ನಡ್ರಿ, ಹೋಗು ನಡ್ರಿ, ಹೋಗು ನಡ್ರಿ ಅನ್ಕೋತಾನ ತಾಸಾತ್ರಿ ಇಲ್ಲೇ ಸುತ್ತಾಕತ್ತೆ ನಾವು.
ಇದು ವಾರಣಾಸಿಯಿಂದ ದೂರ ಆಗುತ್ತೆ. ವಾರಣಾಸಿಯಿಂದ 600.
Hello, good evening everyone. We are in now Agra. ನಮಸ್ತೆ ಕರ್ನಾಡು. ನಾವು ಈಗ ಇದ್ದೀವಿ ಆಗ್ರಾದಲ್ಲಿ, ಹೋಗ್ತಾ ಇದ್ದೀವಿ ತಾಜ್ ಮಹಲ್ ಕಡೆಗೆ. 300 ಕಿಲೋಮೀಟರ್ ಎಕ್ಸ್ಪ್ರೆಸ್ ವೇನಲ್ಲಿ ಬಂದ್ಬಿಟ್ವಿ, ಲಕ್ನೋ ಆಗ್ರಾ ಎಕ್ಸ್ಪ್ರೆಸ್ ವೇನಲ್ಲಿ. ಇದೆ ನೋಡಿ ಆಗ್ರಾ ಸಿಟಿ ಎಂಟ್ರೆನ್ಸ್ ಹೆಂಗಿದೆ. ಸ್ಟೇ ಟ್ಯೂನ್ ಆಗಿರಿ, ಹಂಗೆ ಬರ್ತೀನಿ ತಾಜ್ ಮಹಲಲ್ಲಿ. ದೊಡ್ಡ ಮಂದಿಗೆ, ಕರುನಾಡ ಜನತೆಗೆ ಸ್ವಾಗತ ಸುಸ್ವಾಗತ. ಈಗ ಬಂದೇವ್ರಿ, ನಾ ಆಗಲೇ ತೋರಿಸ್ನ ತಿಳಿದ್ದೆ ತಾಜ್ ಮಹಲ್. ಇಲ್ಲೇನಪ್ಪ ಮಂತೂನ ತೋರ್ಸತಾನಂದ್ರನ ಏನು ಮಾಡ್ತೀರಿ, ಹೋಟೆಲ್ಗೆ ಬಂದೇವು ಊಟಕ್ಕೆ. ದೊಡ್ಡ ಕಿರಿಕಿರಿ ಆಗ್ಯಾವ್ರಿ ಇಲ್ಲಿ, ಸಮಸ್ಯೆಗಳಾಗ್ಯಾವ್ರಿ, ಏನು ಹೇಳಂಗಿಲ್ಲ ರೀ ಅವನ್ನ ಕೇಳಂಗಿಲ್ಲ. ಟ್ರಿಪ್ ಅಂದ್ಮೇಲೆ ಇರುವ ಎಲ್ಲರಿಗೂ ಗೊತ್ತಿರ್ತೈತೆ ಅದು. ಸೊ ನಾವು ಈಗ ಊಟ ಆರ್ಡರ್ ಮಾಡೇವ್ರಿ. ಏನು ಊಟ ಅದನ್ನೆಲ್ಲ ತೋರ್ಸೋದು ಬ್ಯಾಡ್ರಿ, ಚಂದ ಕಾಣಂಗಿಲ್ಲ. ಈಗ ಅದೇ ತಾಜ್ ಮಹಲ್ನಾಗ ನಮ್ಮ ಗಾಡಿ ಅಲ್ಲಿ ಪಾರ್ಕ್ ಮಾಡೇವಿ, ಅಲ್ಲೈತೆ ನೋಡ್ರಿ Ertiga. So stay tune ಆಗಿರಿ, ಊಟ ಗೀಟ ಮಾಡೋಣ, ರೂಮ್ ತೋರಿಸ್ನಂತ ಆಮೇಲೆ ಸಿಗ್ತೀನಿ ರೀ.